ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮೀಶೋದಲ್ಲಿ ಫ್ರಿಜ್ಗೆ ಅಂತ ಸ್ಟೋರೇಜ್ ಬಾಕ್ಸ್ಗಳನ್ನು ತರಿಸಿದ್ದೆ. ಈಗ ನಿಮ್ಮ ಥಂಬ್ನೇಲಲ್ಲಿ ನೋಡಿದಾಗೆ ಮೊದಲು ಹೇಗಿತ್ತು ಫ್ರಿಜ್ಜು, ಆಮೇಲೆ ನಾನು ಈ ಬಾಕ್ಸಲ್ಲೆಲ್ಲ ಹಾಕಿಟ್ಟು ಹೇಗಾಗತ್ತೆ ಅಂತ ತೋರಿಸ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದು ಮೀಶೋದಲ್ಲಿ ತರಿಸಿದ್ದು. ನಾನು ಮೊದಲೊಂದು ಸರಿ ಆರ್ಡ್ರ್ ಮಾಡಿದೆ, ಅದು ಡ್ಯಾಮೇಜ್ ಪೀಸ್ ಬಂತು. ಮತ್ತೆ ರಿಟರ್ನ್ ಹಾಕಿ ಅದಕ್ಕೆ ನಾನು ಓಪನ್ ಮಾಡಿ ಅಲ್ಲೇ ಅವ್ರ ಹತ್ರನೇ ನೋಡಿಕೊಂಡು ತೊಗೊಂಡೆ. ಈ ಥರ ಬಂದಿದೆ ಇದು ಬಾಕ್ಸು. 6 ಪೀಸ್ ಬರುತ್ತೆ. 6 ಪೀಸ್ಗೆ ನನಗೆ 250ನೋ 300 ತನಕ ಸಿಕ್ಕಿದೆ. ಸರಿಯಾಗಿ ಎಷ್ಟು ಅಂತ ಗೊತ್ತಿಲ್ಲ, ನಾನು ಬೇಕಂದರೆ ಲಿಂಕ್ ಹಾಕ್ತೀನಿ. ಆಮೇಲೆ ಇದು ಸೈಡ್ಗೆ, ಫ್ರಿಜ್ಜು ಸೈಡ್ಗೆ ಇಟ್ಕೊಳ್ಳೋಕ್ಕೆ ಅಂತ ಸಪ್ರೇಟ್ ತರಿಸಿದ್ದೀನಿ. ಈಗ ಇದು ಎಲ್ಲ ನಾವು ಕೆಚಪ್ಗಳು ಅದು ಇದು ಇಡ್ತಾ ಇರ್ತೀವಿ, ಏನಾದರೂ ಲೀಕ್ ಆದರೆ ಸುಮ್ಮನೆ ಫ್ರಿಜ್ಜೆಲ್ಲ ಇದು ಆಗುತ್ತೆ. ಹಾಗಾಗಿ ಇದು 6 ಪೀಸ್ ಬಂದಿದೆ ನನಗೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ ಇದೆಲ್ಲ. ಇದು ಪರವಾಗಿಲ್ಲ, ಇದು ಗಟ್ಟಿಯಾಗಿ ಬರುತ್ತೆ. ಈ ಥರ ಈಗ ನಾವು ತರಕಾರಿಗಳು ಒಂದು ಅರ್ಧ ಕೆಜಿ ತರಕಾರಿ ಈ ಬಾಕ್ಸಲ್ಲಿ ಹಿಡಿಯತ್ತೆ ನಮಗೆ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ರೀ. ಇಷ್ಟು ಇಷ್ಟು ಅಗಲ ಇದೆ. ಒಂದು ಅರ್ಧ ಕೆಜಿ ಆಗೋಷ್ಟು ತರಕಾರಿ ಈಸಿಯಾಗಿ ಹಾಕೋಬೋದು ನಾವು. ಚೆನ್ನಾಗಿದೆ ನೋಡಿ, ಈ ಥರ ಬಾಕ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಬನ್ನಿ, ಇವಾಗ ನಾನು ಫ್ರಿಡ್ಜ್ನ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಾಕ್ಸ್ಗೆ ಸ್ಟೋರ್ ಮಾಡಿಡ್ತೀನಿ. ನೋಡಿ, ನಾನು ಮೊದಲೊಂದು ಸರಿ ಈ ಥರ ಪೇಪರ್ ತರಿಸಿದ್ದೆ. ಅಂದರೆ ಕೆಳಗಡೆ ಎಲ್ಲ ಗಲೀಜಾಗಲ್ಲ, ಒಂದ್ಸರಿ ಕ್ಲೀನ್. ಇದೆಲ್ಲ ಈಗ ಧೂಳಾಗಿದೆ. ತುಂಬ ದಿನ ಆಯಿತು ನಾನು ಫ್ರಿಜ್ನ ಕ್ಲೀನ್ ಮಾಡಿಕೊಂಡು, ಇವತ್ತು ಡೀಪ್ ಕ್ಲೀನ್ ಮಾಡೋಣ ಅಂತ. ಈಗ ಕ್ಲೀನ್ ಮಾಡೋಕ್ಕೆ ನಾನು ಇದು ತೊಗೊಂಡಿದ್ದೀನಿ, ಸ್ವಲ್ಪ ಸೋಡಾ, ನಿಂಬೆಹಣ್ಣು ಮತ್ತು ಸ್ವಲ್ಪ ಜಾಸ್ತಿ ಇಲ್ಲ, ಲಿಕ್ವಿಡ್ ಬರುತ್ತಲ್ಲ ಪಾತ್ರೆ ಉಜ್ಜೋದು, ಅದನ್ನು ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ಇದನ್ನೆಲ್ಲ ಪೂರ್ತಿ ಒರೆಸ್ಕೊಂಡು ಆಮೇಲೆ ನಾನು ತೋರಿಸ್ತೀನಿ ಹೇಗೆ ಬರುತ್ತೆ ನನ್ನ ಫ್ರಿಜ್ಜು ಅಂತ. ನೋಡಿ, ಇವಾಗ ಈ ಥರ ಎಲ್ಲ ತುಂಬಿದ್ದೀನಿ ನಾನು. ತರಕಾರಿಗೆಲ್ಲ ತಂದು ಹಂಗೆ ಇಡ್ತಾ ಇದ್ದದ್ದು, ಅದಕ್ಕೆ ಮೀಶೋದಲ್ಲಿ ನೋಡಿಬಿಟ್ಟು ಬಾಕ್ಸ್ ತರಿಸಿ. ಈ ಸೈಡೆಲ್ಲ ಈ ಥರ ಇದೆ. ಇವಾಗ ಅದೆಲ್ಲ ಹಾಕಿ ಬಾಕ್ಸ್ ಹಾಕಿದಾಗ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ. ಈಗೆಲ್ಲ ಪೂರ್ತಿ ಡೀಪ್ ಕ್ಲೀನ್ ಮಾಡ್ಕೊಂಬರ್ತೀನಿ. ಅದೇ ತೋರಿಸ್ದಾಗೆ ನಿಂಬೆಹಣ್ಣು ಸ್ವಲ್ಪ ಸೋಡಾ ಹಾಕಿದ್ದೀನಿ, ಅಂದರೆ ವಾಸನೆ ಎಲ್ಲ ಬರಲ್ಲ. ಆವಾಗ ಆವಾಗ ಡೀಪ್ ಕ್ಲೀನ್ ಮಾಡ್ತಾಯಿದ್ರೆ ಫ್ರಿಜ್ಜು ಚೆನ್ನಾಗಿರುತ್ತೆ. ಇವಾಗ ಬನ್ನಿ ನೋಡಿ, ಇವಾಗ ನಾನು ಫ್ರಿಜ್ಜಲ್ಲಿರೋ ಎಲ್ಲ ಬಾಕ್ಸ್ನ ಎತ್ತಿಟ್ಟಿದ್ದೀನಿ. ಆಮೇಲೆ ಆವಾಗಲೇ ತೋರಿಸಿರೋ ಲೆಮನ್ದು ಮತ್ತು ಸೋಡಾ ನೀರೆಲ್ಲ ಹಾಕಿಬಿಟ್ಟು ಈ ಸ್ಪಂಜಿಂದ ಒಂದ್ಸರಿ ನಾವು ಈ ಥರ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆಮೇಲೆ ಯಾವುದೇ ಥರ ವಾಸನೆ ಎಲ್ಲ ಬರಲ್ಲ ಫ್ರಿಜ್ಜು. ಇವಾಗ ನಾನು ಪುನಃ ಎಲ್ಲ ಜೋಡಿಸ್ಕೊಂಡು ಆಮೇಲೆ ಬಾಕ್ಸಲ್ಲಿ ಹಾಕಿರೋದನ್ನು ತೋರಿಸ್ತೀನಿ.
ನೋಡಿ, ಇವಾಗ ಫುಲ್ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಆ ಥರ ಬಾಕ್ಸಲ್ಲಿ ನಾನು ಜೋಡಿಸಿಟ್ಕೊಂಡಿದ್ದೀನಿ. ಮೇಲೆ ಏನು ಎರಡು ಭಾಗ ಇದೆ, ನಮ್ಮದು ಹಾಲು ಉಳಿದಿರೋದು ಏನಾದರೂ ಇಡಬೇಕಾದ್ರೆ ಮೇಲ್ಗಡೆ ನಾವು ಇಟ್ಕೋಬೋದು. ಈಗ ತರಕಾರಿಗಳೆಲ್ಲ ಈ ಥರ ನಾವು ಜೋಡಿಸ್ಕೊಂಡ್ರೆ ನಮ್ಗೆ ಬೇಕಾದಾಗ ತಕ್ಷಣಕ್ಕೆ ಕೈಗೆ ಸಿಗತ್ತೆ. ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಬಾಕ್ಸು. ನೋಡಿ, ಇಲ್ಲೇ ಸೈಡ್ಗಾದ್ರೂ ಈ ಥರ ಕೆಚಪ್ಗಳೆಲ್ಲ ಒಂದೊಂದು ಸರಿ ಏನಾಗುತ್ತೆ, ಮಕ್ಕಳು ಗೊತ್ತಿಲ್ಲದೆ ಹಾಗೆ ಓಪನ್ ಮಾಡಿಬಿಡ್ತಾರೆ. ಆವಾಗ ಅದೆಲ್ಲ ಸುರಿದು, ಮೊನ್ನೆ ನಂದು ಇಲ್ಲಿ ಹಿಂಗೆ ಆಯಿತು, ಸೋಯಾ ಸಾಸು ಮೇಲ್ಗಡೆ ಭಾಗ ಸೋರ್ಕೊಂಡು ಫುಲ್ಲೆಲ್ಲ ಗಲೀಜಾಗ್ಬಿಟ್ಟಿತ್ತು. ಹಾಗಾಗಿ ಈ ಥರ ಬಾಕ್ಸ್ ತರಿಸ್ಕೊಂಡೆ, ತುಂಬ ಹೆಲ್ಪ್ಫುಲ್ ಇದೆ. ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಈ ಥರ ನಾವು ನಿಂಬೆಹಣ್ಣು ಇದು ಎಲ್ಲ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ಪ್ ಆಗತ್ತೆ. ಇದು ಆ ಕಡೆ ಅಂಸುಲ್ ಅಂತ ಸಿಗುತ್ತೆ. ಇದು ಈಗೇನು ನಾವು ಹುಣಸೆಹಣ್ಣೆಲ್ಲ ಹಾಕ್ತೀವಲ್ಲ, ಆ ಥರ ಯೂಸ್ ಮಾಡ್ಕೋಬೋದು. ಇದನ್ನೆಲ್ಲ ಈ ಥರ ಸೈಡ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು? ಇಷ್ಟ ಆದರೆ ಆಮೇಲೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರಿಜ್ಜು. ನಾನು ಅದೇ ಅಂದ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ಮೀಶೋದಲ್ಲಿ ತುಂಬ ಕಡಿಮೆ ರೇಟ್ ಇದೆ, ಜಾಸ್ತಿ ಏನಿಲ್ಲ. ಕೆಳಗಡೆ ಹಾಸ್ಕೊಳ್ಳೋಕೆ ಅದು ತರ್ಬೋದು. ಆಮೇಲೆ ಆ ಥರ ಬಾಕ್ಸ್ಗಳು ನಾವು ಬೇಕಾದರೆ 2 ಸೆಟ್ ತೊಗೊಂಡ್ರೆ ನಮಗೆ 12 ಮೇಲೆ ಕೆಳಗೆ ಇಟ್ಕೋಬೋದು. ಈಗ ಏನಾದರೂ ಹಾಲೆಲ್ಲ ಇಟ್ಕೊಳ್ಳೋಕ್ಕೆ ಒಂದು ಇದು ಖಾಲಿ ಇರಬೇಕು ಅಂತ ನಾನು ಬರೀ 6 ಸೆಟ್ ತರಿಸ್ಕೊಂಡಿದ್ದೀನಿ, ಸಾಕು. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗನ್ನಿಸ್ತು ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.